Bagalkot ಜಿಲ್ಲೆಯ ಜಮಖಂಡಿ ತಹಶೀಲ್ದಾರ್ ಕಚೇರಿಯಲ್ಲಿ ಕಾಯಕ ಶರಣರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಅನಿಲ್ ಕುಮಾರ್ ಅವರು ಮಾತನಾಡಿದರು ಹಾಗೂ ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷರಾದ Danesh Ghatage, ರಮೇಶ್ ಆಲೇಬಾಳ್, ಪರಶುರಾಮ್ ಅಪ್ಪ ಸಾಬ್ ಮನಗೂಳಿ ಮತ್ತು ಜಮಖಂಡಿಯ ಎಲ್ಲಾ ಸಮಾಜದ ಹಿರಿಯರು ಹಾಗೂ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಜಯಂತಿಯನ್ನು ಕುರಿತು ತಮ್ಮ ಮೊದಲೇ ಹೇಳಿದಂತೆ ಇದೊಂದು ವಿಶೇಷ ಒಂದು ಆಚರಣೆ ಅಂತ ಹೇಳ್ಬೋದು. 5 ಜನ ಕಾಯಕ ನಿರತ ಏನು ಶರಣರದಾರ, ಆ ಶರಣರ ಒಂದು ಬದುಕಿಗೆ ಮತ್ತು ಅವರು ನೀಡಿರ್ತಕ್ಕಂತಹ ಸಂದೇಶಗಳಿಗೆ ಗೌರವವನ್ನು ಸಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತಿನ ದಿನ ಉಪಸ್ಥಿತರಿದ್ದೇವೆ. ಈಗಾಗಲೇ ಹೇಳಿದಂತೆ 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಸಮಾಜದ ನಿರ್ಮಾಣ ಮಾಡಲಿಕ್ಕೆ ನೋಡ್ರಿ, ಅಲ್ಲಮ ಪ್ರಭುಗಳು ಮತ್ತು ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಬೇರೆ ಬೇರೆ ಕಾಯಕದಲ್ಲಿ ತೊಡಗಿರ್ತಕ್ಕಂತಹ ಶರಣರನ್ನು ಕರೆದುಕೊಂಡು ಅವರಿಂದ ವಿಚಾರಗಳನ್ನು, ವಿಚಾರಗೋಷ್ಠಿಗಳನ್ನು ನಡೆಸುವ ಮೂಲಕ ಸಮಾಜವನ್ನು ತಿದ್ದತಕ್ಕಂತಹ ಒಂದು ಪ್ರಯತ್ನ ಆ ದಿನಮಾನದಲ್ಲೇ ನಡೀತು. ಯಾರೂ ಕೂಡ ಅಂದಿನ ದಿನಮಾನದಲ್ಲಿ ತಮ್ಮ ಕಾಯಕವನ್ನು ಹೊರತುಪಡಿಸಿ ನೀವು ಸಮಾಜ ಸುಧಾರಣೆಗೆ, ಸಮಾಜ ಸೇವೆಗೆ ಬರ್ರಿ ಅಂತ ಅವಾಗೂ ಕೂಡ ಹೇಳಿಲ್ಲ, ಈಗೂ ಕೂಡ ಹೇಳಿಲ್ಲ. ಯಾವಾಗಲೂ ಮೊದಲು ನಾವು ಮನುಷ್ಯರಾದ ಮೇಲೆ ನಮ್ಮ ಕಾಯಕವನ್ನು ಪ್ರೀತಿಸಬೇಕು. ಯಾರೋ ಒಬ್ರು ದಾರ್ಶನಿಕರು ಒಂದು ಕಡೆ ಹೇಳ್ತಾರ, ನನಗೆ ಕಸ ಹೊಡೆಯೋಕೆ ಒಂದು ಕೆಲಸ ಕೊಟ್ಟರು ಕೂಡ ಅದನ್ನು ಜಗತ್ತಿನಲ್ಲಿ ಅತಿ ಬೆಸ್ಟ್ ಕಸ ಹೊಡೆಯುವಂಥ ವ್ಯಕ್ತಿ ನಾನು ಆಗಬೇಕು, ಅದಕ್ಕೆ ಅಷ್ಟು ನೀವು ನಿಮ್ಮ ಕಾಯಕವನ್ನು ಪ್ರೀತಿಸಬೇಕು ಅಂತ ಹೇಳ್ತಾರೆ. ಎಲ್ಲರೂ ಶಿಕ್ಷಕರದಾರ, ಹೌದ್ರಿ? ಎಲ್ಲರೂ ನಾವು ನೌಕರಿ ಮಾಡ್ತೀವಿ. ಆದ್ರೆ 10 ಜನರೊಳಗೆ ನಾವು ಒಬ್ಬರಂತ ಗುರುತಿಸ್ಕೊಳ್ಳೋ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿದಾಗ, ಎಲ್ಲರಿಗಿಂತ ನಾವು ಒಂದು ಸ್ವಲ್ಪ ಭಿನ್ನ ಮಾಡಿದಾಗ ನಾವು ಗುರುತಿಸ್ಕೊಳ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ವೃತ್ತಿಪರತೆಯನ್ನು ನಾವು ಹೆಚ್ಚಿಸ್ಕೊಳ್ಳಬೇಕು. ಈ ಜಗತ್ತಿನಲ್ಲಿ ನೋಡ್ರಿ, ತಮ್ಮ ವೃತ್ತಿಯೊಂದಿಗೆ ತಮ್ಮ ವಚನಗಳ ಮೂಲಕ ಸಮಾಜವನ್ನು ಇಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ಆ ಅಂದಿನ ಸಮಾಜದಲ್ಲಿ ಏನು ಸಂದೇಶವನ್ನು ನೀಡಿದರು, ಆ ಸಂದೇಶಗಳನ್ನು ನಾನು ಆಗಲೇ ನಮ್ಮ ಮುಖಂಡರು ಕುಂತಿದ್ರು, ಅವ್ರ ಜೊತೆಗೆ ಒಂದು ಮಾತಾಡಿದಾಗ, ಕೇವಲ ನಾವು ಜಯಂತಿಗಳ ಇದ್ದಾಗ ಸೀಮಿತವಾಗಿ ನಾವು ಓದ್ತಕ್ಕಂಥ ವಿಚಾರಗಳನ್ನ ನಾವು ಇಟ್ಕೊಳ್ತೀವಿ. ಅದು ಆ ರೀತಿ ಆಗ್ಬಾರ್ದು. ಓದುವ ಹವ್ಯಾಸ ನಮ್ಮಲ್ಲಿ ಎಲ್ಲರ ಕಡೆಯಿಂದ ಹೋಗ್ಬಿಟ್ಟೈತಿ. ಅದಕ್ಕಾಗಿ ಈ ಕಾಯಕ ಶರಣರ ಯಾರೇ ಇರ್ಬೋದು, ದಾರ್ಶನಿಕರಿರ್ಬೋದು, ಏನು ಸಂದೇಶಗಳನ್ನು ನೀಡಿದಾರ ಅವುಗಳನ್ನು ಅಟ್ಲೀಸ್ಟ್ ನಾವು ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ಆದರೂ ಮೆಲುಕು ಹಾಕ್ತಕ್ಕಂಥದ್ದಾಗಬೇಕು. ನಾವು ಯಾವಾಗ ಓದ್ತೀವಿ ಆವಾಗ ನಮ್ಮ ಸಹಚರರಿಗೆ ನಾವು ಅದನ್ನು ಇಂಡೈರೆಕ್ಟಾಗಿ ಅದನ್ನು ನಾವು ಬಿಟ್ಕೊಡ್ತಿರ್ತೀವಿ. ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಲ್ಲಿ ನಮ್ಮಲ್ಲಿ ಭಾವನೆಗಳು ಚೇಂಜ್ ಆಗ್ತಿರ್ತಾವೆ, ಅದು ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರ್ತೈತೆ. ಯಾವಾಗ ನಾವು ಒಳ್ಳೆಯ ಭಾವನೆಗಳನ್ನು, ಒಳ್ಳೆಯ ವಿಚಾರಗಳನ್ನು ನಾವು ಇಟ್ಕೊಳ್ತೀವಿ, ಆವಾಗ ನಮ್ಮ ಸುತ್ತಮುತ್ತಲಿನ ಪರಿಸರ ಕೂಡ ಅದೇ ರೀತಿ ಆಗ್ತೈತಿ. ಅದಕ್ಕಾಗಿ ಓದುವ ಹವ್ಯಾಸನ ರೂಢಿಸ್ಕೊಳ್ಳೋಣ.
Siddeshwara Swamiji ಅವರು ಒಂದು ಕಡೆ ಹೇಳಿದರು, ಜಗತ್ತಿನಲ್ಲಿ ಒಳ್ಳೆಯ ವಿಚಾರಗಳನ್ನೆಲ್ಲ ಹೇಳೋದು ಮುಗಿದು ಹೋಗೈತಿ, ಕೇವಲ ಆಚರಣೆಗೆ ಮಾತ್ರ ಬಾಕಿ ಐತಿ ಅಂತ. ಎಲ್ಲ ಹೇಳ್ಬಿಟ್ಟಾರ ಆಲ್ರೆಡಿ, ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳೋದು ಮಾತ್ರ ಬಾಕಿ ಐತಿ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಏನು ನಮ್ಮ ಶರಣರದರ ಇವರ ಒಂದು ವಿಚಾರಧಾರೆಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಮತ್ತು ಇಂತಹ ಒಂದು ವಿಶೇಷ ಜಯಂತಿಯ ಕಾರ್ಯಕ್ರಮದಲ್ಲಿ ಸಮಾಜದ.
Uday Hosmani, KMM Kannada news, Jamkhandi.